ತಾಳಿ ಕಟ್ತಿದ್ದಂತೆ ಸೋನಲ್ ಕಣ್ಣೀರನ್ನ ಇಟ್ಟಿದ್ದಾರೆ ಸತಿಪತಿಗಳಾದ ನಿರ್ದೇಶಕ ಮತ್ತು ನಟಿ. ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ವೀಕ್ಷಕರೇ. ಬನ್ನಿ ನೋಡೋಣ ಏನಾಯಿತು ಅನ್ನೋದನ್ನ. ಸೊ ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಇಂದು ಮೈಸೂರು ರಸ್ತೆಯ ಪೂರ್ಣಿಮಾ ಪ್ಯಾಲೇಸ್ನಲ್ಲಿ ಸ್ಟಾರ್ ಡೈರೆಕ್ಟರ್ ತರುಣ್ ಕಿಶೋರ್ ಸುಧೀರ್ ಹಾಗೂ ನಟಿ ಸೋನಲ್ ಮೊಂತೇರೋ ಮದುವೆ ನಡೆದಿದೆ. ಗುರು ಹಿರಿಯರು, ಸ್ನೇಹಿತರು ಹಾಗೂ ಬಂಧು ಮಿತ್ರರ ಸಮ್ಮುಖದಲ್ಲಿ ತರುಣ್ ಸುಧೀರ್ ಹಾಗೂ ನಟಿ ಸೋನಲ್ ಅವರ ಮದುವೆ ಆಗಿದೆ. ನಿನ್ನೆ ಸ್ಟಾರ್ ಜೋಡಿಯ ಆರತಕ್ಷತೆ ಸಮಾರಂಭಕ್ಕೆ ಸಿನಿಮಾ ತಾರೆಯರು, ರಾಜಕೀಯ ಗಣ್ಯರು ಆಗಮಿಸಿ ನವಜೋಡಿಗೆ ಶುಭ ಹಾರೈಸಿದರು. ಇಂದು ಕೂಡ ಸ್ಯಾಂಡಲ್ವುಡ್ ಸ್ಟಾರ್ ನಟ ನಟಿಯರು ತರುಣ್ ಕಿಶೋರ್ ಸುಧೀರ್ ಹಾಗೂ ನಟಿ ಸೋನಲ್ ಮೊಂತೇರೋ ಅವರ ಮದುವೆ ಕಾಲಿ ಕಾಣಿಸಿಕೊಂಡಿದ್ದಾರೆ. ವಿನೋದ್ ರಾಜ್, ನಟ ಗಣೇಶ್ ಪ್ರೇಮ್, ನಟಿ ಶ್ರುತಿ, ನಟ ಶರಣ್, ನಿಶ್ವಿಕಾ ನಾಯ್ಡು, ನಟ ಮಾಳವಿಕಾ ಅವಿನಾಶ್ ದಂಪತಿ, ತೆಲುಗು ಸ್ಟಾರ್ ನಟ ಜಗಪತಿ ಬಾಬು, ಗಾಯಕ ವಿಜಯ್ ಪ್ರಕಾಶ್, ನಟಿ ತಾರಾ, ಹೀಗೆ ಹಲವಾರು ಜನ ಸಿನಿಮಾದ ತಾರೆಯರು ಆಗಮಿಸಿ ಅವರಿಗೆ ಶುಭ ಕೋರಿದ್ದಾರೆ, ಆಶೀರ್ವದಿಸಿ ಶುಭ ಕೋರಿದ್ದಾರೆ. ಬಿಗ್ ಬಾಸ್ ಸ್ಪರ್ಧಿ ತನಿಷಾ ಕುಪ್ಪಂಡ, ನಟ ನಿರಂಜನ್ ದೇಶಪಾಂಡೆ ದಂಪತಿ, ಜೊತೆ ಜೊತೆಯಲ್ಲಿ ಸೀರಿಯಲ್ ಖ್ಯಾತ ನಟಿ ಮೇಘಾ ಶೆಟ್ಟಿ ಆಗಮಿಸಿದ್ದಾರೆ. ಇನ್ನು ತರುಣ್ ಸುಧೀರ್ ಅವರು ತಾಳಿ ಕಟ್ಟುತ್ತಿದ್ದಂತೆ ನಟಿ ಸೋನಲ್ ಮೊಂತೆರೋ ಕಣ್ಣೀರನ್ನ ಇಟ್ಟಿದ್ದಾರೆ. ಇನ್ನು ಮದುವೆ ಹಾಲ್ಗೆ ಸೋನಲ್ ಮೊಂತೆರೋ ಅವರನ್ನ ಗ್ರ್ಯಾಂಡ್ ಆಗಿ welcome ಮಾಡಿದ್ದಾರೆ. ಸೋನಲ್ ಮೊಂತೆರೋ ಅವರು ಹಾಲ್ಗೆ ಎಂಟ್ರಿ ಕೊಡುತ್ತಿದ್ದಂತೆ ಸಾಕಷ್ಟು ಯುವತಿಯರು ಡ್ಯಾನ್ಸ್ ಮಾಡುತ್ತಾ ಅವರನ್ನ ಬರಮಾಡಿಕೊಂಡಿದ್ದಾರೆ. ಬಳಿಕ ಹಿಂದೂ ಸಂಪ್ರದಾಯದಂತೆ ತರುಣ್ ಕಿಶೋರ್ ಸುಧೀರ್ ಹಾಗೂ ನಟಿ ಸೋನಲ್ ಮೊಂತೆರೋ ಮದುವೆ ಆಗಿದೆ ವೀಕ್ಷಕರ. ಇದು ತಾಳಿ ಕಟ್ಟುವ ವೇಳೆ ಇದೀಗ ಕಣ್ಣೀರನ್ನ ಇಟ್ಟಿದ್ದು ನಿಜಕ್ಕೂ ಅಲ್ಲಿರುವಂಥವರೆಲ್ಲ ಕಣ್ಣೀರನ್ನ ಇಡುತ್ತಿದ್ದಂತೆ ಶಾಕ್ ಆದ್ರು. ಇದು ನಿಜಕ್ಕೂ ಪ್ರೀತಿಯ ಕಣ್ಣೀರು ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇದರ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.